ನಮಸ್ಕಾರ ಎಲ್ಲರಿಗೂ. ನಿಮ್ಗೆ ಎಳ್ಳಮಾಸಿ ಬಗ್ಗೆ ಗೊತ್ತಿತ್ತು ಅಂತಂದ್ರೆ ಉತ್ತರ ಕರ್ನಾಟಕದ ಎಲ್ಲರೂ ಭಾಳ ಪ್ರೀತಿಯಿಂದ ಚರಗ ಚೆಲ್ಲಾಕ ಈ ಒಂದು ಬಹಳ ವಿಶೇಷ ವಿಶೇಷ ಅಡುಗೆಗಳನ್ನ ಮಾಡ್ತಿರ್ತಾರೆ. ಅಂತದ್ರೊಳಗೆ ಶೇಂಗಾ ಹೋಳ್ಗಿನೂ ಒಂದ್ರಿ. ಇವತ್ತಿನ ವಿಡಿಯೋದಾಗ್ರಿ ನಾವು ನಿಮ್ಗೆ ಅತಿ ಸುಲಭವಾಗಿ ಅತಿ ಮಸ್ತಾಗಿ ಹೆಂಗೆ ಶೇಂಗಾ ಹೋಳಿಗೆ ಮಾಡೋದು ಅನ್ನೋದನ್ನ ಈಸಿ ಮೆಥಡ್ದಾಗ ತೋರಿಸ್ಕೊಡ್ತೀವಿ ರೀ. ಅದಕ್ಕಿಂತ ಮೊದಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಜಲ್ದಿ ಮಾಡಿರಿ, ಫೇಸ್ಬುಕ್ದಾಗ ಫಾಲೋನು ಒತ್ತಿ ಬಿಡ್ರಿ. ಇಲ್ಲಿ ನಾವು ಶೇಂಗಾ ಹೋಳಿಗೆ ಮಾಡೋಕೆ ನಾವು ಇಲ್ಲಿ 1.5 ಕಪ್ಪಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀವಿ. ಮೈದಾ ಹಿಟ್ಟನ್ನು ಮಾಡ್ತಾರೆ, ಆದ್ರೆ ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀವಿ 1.5 ಕಪ್ ರೀ. ಅದಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟು ಅಂದ್ರೆ ಬೇಸನ್, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದು ಸಲ ಪದ್ದಸರಿಯಾಗಿ ನೀವು ಹಂಗೆ ಮಿಕ್ಸ್ ಮಾಡಿರಿ. ಆಮೇಲೆ ಅದಕ್ಕೆ ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟಷ್ಟು ಅಷ್ಟಷ್ಟು ನೀರನ್ನು ಹಾಕಿ ನಾವು ಹಿಟ್ಟನ್ನು ಕಲಿಸ್ಬೇಕ್ರಿ. ಹಿಟ್ಟನ್ನು ನಾದು ಆಗಿ ನೆನಪಿಟ್ಕೋರಿ, ಚಪಾತಿ ಏನು ನೀವು ಕನಕ ಮಾಡ್ತಿರಲ್ಲ ಅದಕ್ಕಿಂತ ಸ್ವಲ್ಪ ಗಟ್ಟಿ ಇರ್ತೈತಿ ಅಷ್ಟೇ ರೀ. ಅದಾದ ನಂತರ ಒಂದು ಈಟ್ ಅದಕ್ಕೆ ಎಣ್ಣೆಯನ್ನು ಹಾಕ್ರಿ. ಹಾಕಿ ನೀವು ಅದನ್ನು ಮಿದ್ದಾಕ ಸ್ಟಾರ್ಟ್ ಮಾಡಿರಿ. ಏಕ್ದಮ್ ಸಾಫ್ಟಾಗಿ ತಯಾರು ಮಾಡಿ ಇಟ್ಕೊಂಡ್ಬಿಡ್ರಿ. ಇನ್ನು ಈ ಕಡೆ ನಾವೊಂದು 2 ಕಪ್ಪಷ್ಟು ಶೇಂಗಾನ ತೊಗೊಂಡಿದ್ದೀವಿ. ಚೆನ್ನಾಗಿ ಹುರಿದ ಅದ್ರ ಮ್ಯಾಗಿನ ಸಿಪ್ಪೆಯನ್ನು ತೆಗೆದ ಆಮೇಲೆ ಅದನ್ನು ಮಿಕ್ಸರ್ ಜಾರ್ದಾಗ ಹಾಕಿದ್ದೀವಿ. ಅದಾದ ನಂತರ ಇದಕ್ಕೊಂದಿಟ್ಟ ಏಲಕ್ಕಿ ಪುಡಿ, ಹಂಗೆ ನಮಗೆ ಎಷ್ಟು ಬೇಕು ನೋಡ್ಕೊಂಡು ಅಷ್ಟು ಬೆಲ್ಲ, ನಾವಿಲ್ಲಿ 1 ಕಪ್ಪಷ್ಟು ಬೆಲ್ಲ ಹಾಕಿದ್ದೀವಿ ರೀ. ಆಮೇಲೆ ಇದ್ರೊಳಗೆ ನೀವು ಜಾಜಿಕಾಯಿ ಪುಡಿ ಹಾಕಿದ್ರು ನಡೀತೈತ್ರಿ, ತೈತಿರ್ಲ. ಆಮೇಲೆ ಇದನ್ನು ಒಂದು 2 ಸಲ ಗರ್ರ ಅನ್ಸ್ರಿ. ನೀವು ಎಲ್ಲನೂ ಒಂದೇ ಸಲ ಹಾಕೋ ಬದ್ಲಿ 2 ಬ್ಯಾಚ್ದಾಗ ಮಾಡ್ಕೊಂಡು ಗೆರ್ರ ಗೆರ್ರ ಅನಿಸಿದ್ರು ಚಲೋನ ಆಗ್ತೈತ್ರಿ. ಆಮೇಲೆ ಒಂದು ಪರಾತ್ನಾಗೋ ಪ್ಲೇಟ್ನಾಗೋ ಅದನ್ನೆಲ್ಲ ತಕೊಂಡು ಕೈಯಿಂದ ಒಮ್ಮೆ ಪದ್ದಸರಿಯಾಗಿ ಕಲಸ್ರಿ, ಗೊತ್ತಾತ್ರಿ. ಇನ್ನು ಮುಂದಕ್ಕೆ ಹೋಗೋಣ ಬರ್ರಿ. ಕಣಕ ಏನು ನೀವು ಮಾಡಿ ಇಟ್ಕೊಂಡಿದ್ದೀರಿ, ಆಮೇಲೆ ಹೂರ್ಣನೂ ಮಾಡಿ ಇಟ್ಕೊಂಡಿರಿ ಶೇಂಗಾ ಹೋಳಿಗೆ ಮಾಡಾಕ್ರಿ. ಕಣಕದಾಗಿಂದ ಸಣ್ಣ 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 ಉಳ್ಳಿಗಳನ್ನ ನೀವು ತೊಗೊಂಡ ಕೈಯಾಗ ಆಟ ಆಡಿಸಿ ಅವನ್ನ ಪೇಡೆ ಆಗಿ ಈಗ ಮಾಡಿ ಇಟ್ಕೊಂಡ್ಬೇಡ್ರಿ. ಒಂದು 4-5 ಮಾಡಿ ಇಟ್ಕೋರಿ ಅಂದ್ರೆ ಈಸಿ ಆಗ್ತೈತ್ರಿ ನಿಮಗೆ. ಆಮೇಲೆ ಅದನ್ನೇನು ಮಾಡೋಣ, ಒಂದು ಸ್ವಲ್ಪ ಗೋಧಿ ಹಿಟ್ಟಿನಾಗ ಈ ಒಂದು ಕಣಕ ಅಥವಾ ಉಳ್ಳಿ ಏನಿರ್ತೈತಿಲ್ಲ ಅದನ್ನು ಎದ್ದಿ ಒಂದೀಟ ಹಿಂಗೆ ಲಟ್ಸುನೋರಿ ತೀತ್ರಿ. ಲಟ್ಟಿಸಿದಾದ್ಮೇಲೆ ಅದ್ರ ನಡ್ಬಾರ್ಕ ಹಿಂಗೆ ಹೂರ್ಣನ ತುಂಬೋಣ. ತುಂಬಿ ಅದನ್ನೇನು ಮಾಡೋರಿ, ಕ್ಲೋಸ್ ಮಾಡೋಣ, ಗೊತ್ತಾತ್ರಿ. ಸುತ್ತ ಇದ್ದಿದ್ದು ಎಲ್ಲ ಪದರನ್ನ ಮಡಚಿ ಹಿಂಗೆ ಚಂದಂಗೆ ಅದನ್ನು ಮಡಚಿ ಕೆಳಗೆ ವಾಪಸ್ ಒಂದೀಟು ಗೋಧಿ ಹಿಟ್ಟನ್ನು ಹಾಕಿ ಅದನ್ನು ಲಟ್ಸಾಕ ಶುರು ಮಾಡೋರಿ. ಶೇಂಗಾ ಹೋಳಿಗೆ ಭಾಳ ದೊಡ್ಡ ದೊಡ್ಡ ದೊಡ್ಡದು ಲಟ್ಸಂಗಿಲ್ಲ ರೀ, ಸಣ್ಣ ಸಣ್ಣ ಇರಬೇಕು, ಚಂದಂಗಿನ ನೀವು ಲಟ್ಟಿಸ್ ತೊಗೊಬೇಕ್ರಿ. ಕೆಳಗೆ ಒಂದು ಹಿಟ್ಟು ಹಿಟ್ಟು ಹಚ್ಕೊಂಡ ಇದಕ್ಕೆ ಎಣ್ಣೆ ಗಿಣ್ಣೆ ಏನು ಹಚ್ಚಂಗಿಲ್ಲ, ಬರೀ ಹಿಂಗೆ ಪದ್ಧತಿ ಸರಿಯಾಗಿ ಲಟ್ಸೋದೈತಿ, ಆಮೇಲೆ ಬೇಯಿಸೋದೈತಿ. ಹಿಂಗೆ ಮಾಡಿದ್ರಿ ಅಂದ್ರೆ ಬರೀ ಹಿಟ್ಟು ಹಚ್ಚಿ ಬೇಯಿಸಿದ್ರಿ ಭಾಳ ದಿನ ಉಳಿತಾವ್ರಿ. ಅದಕ್ಕೆ ನೀವು ಭಾಳ ದಿನ ತನಕ ಇಟ್ಕೊಳ್ಬೋದು. ಅದಕ್ಕೆ ಹಿಂಗೆ ಮಾಡಿ ನೀವು ಬೇಯಿಸ್ಬೋದು ರೀ. ಆಮೇಲೆ ನೀವು ಯಾವಾಗ ತಿನ್ನತ್ತಿರ್ತಿರಲ್ಲ ಅವಾಗ ನೀವು ಬೇಕು ಅಂತಂದ್ರೆ ಮ್ಯಾಲೆ ಇದಕ್ಕೊಂದು ಹಿಟ್ಟು ತುಪ್ಪ ಹಾಕಿ ಬೇಯಿಸ್ಕೊಂಡು ತಿಂದ್ರೂ ನಡಿತೈತ್ರಿ. ಭಾಳ ಚಂದಂಗೆ ಭಾಳ ಮಸ್ತಾಗಿ ಅನ್ನಿಸ್ತಾವೆ. ಹಿಂಗೆ ಮಾಡಿ ನೀವು ತಕ್ಕೊಂಡಿಟ್ಕೊಬೋದು ಬರೀ ಹಿಟ್ಟು ಹಚ್ಚಿ ಮಾಡಿದ್ರಿ. ಇನ್ನು ಎಕ್ಸ್ಪರ್ಟ್ ಅದ್ರಿ, ಆಲ್ರೆಡಿ ಬರ್ತೈತಿ ಅಂತಂದ್ರೆ ಕೈಯಾಗನ ಈ ಉಳ್ಳಿ ತೊಗೊಂಡ ಬಟ್ಲ ಮಾಡಿರಿ, ಅದ್ರೊಳಗನ ಹಿಂಗೆ ಹೂರ್ಣ ತುಂಬ್ರಿ. ಆಮೇಲೆ ಅದನ್ನು ಸುತ್ತ ಹಿಡ್ದು ಹಿಂಗೆ ಏನು ಮಾಡಿರಿ, ಒಂದು ಈಟ್ ನಡ್ಬರ್ಕ್ ಒತ್ತಿ ಕ್ಲೋಸ್ ಮಾಡಿ ಆಮೇಲೆ ನೀವು ಅದನ್ನು ಲಟ್ಟಿಸ್ರಿ. ಹಿಂಗೂ ಮಾಡ್ಬೋದು ರೀ. ನಿಮಗೆ ಹೆಂಗೆ ಬೇಕೋ ಹಂಗೆ ಮಾಡಿರಿ ಅಂತೇಳಿ ತೋರ್ಸಾಕತ್ತೀವಿ ಅಷ್ಟೇ ರೀ. ಮತ್ತು ಆ್ಯಸ್ ಯೂಶುವಲ್ ನಿಮಗೆ ಹಿಟ್ಟು ಹಚ್ಚೋದು, ಆಮೇಲೆ ಅದನ್ನು ಲಟ್ಸೋದು ಗೊತ್ತಾತ್ರಲ್ಲ. ಲಟ್ಸುವಾಗ ಒಂದು ಈಟ್ ಗುಂಡಂಗಿ ಸ್ವಲ್ಪ ದೊಡ್ಡ ಸೈಜ್, ಭಾಳ ಅಲ್ರಿ, ಸ್ವಲ್ಪ ಹಿಂಗೆ ನೀವು ಲಟ್ಸಿದ್ರೆ ಚಂದ ಆಗ್ತಾವು. ಆಮೇಲೆ ಶೇಂಗಾ ಹೋಳಿಗೆ ಭಾರಿ ಇರ್ತೈತೆ ರೀ. ಶೇಂಗಾ ಹೋಳಿಗೆ ಆಮೇಲೆ ತುಪ್ಪ ಹಚ್ಕೊಂಡು ತಿನ್ನಕಂತರು ಏಕದಮ್ ಪದ್ಧಸ್ರಿ ಅನಿಸ್ತದ್ರಿ, ಭಾಳ ಮಸ್ತ್ ಇರ್ತೈತೆ ರೀ. ನೋಡಿ ಹಿಂಗೆ ಮಾಡಿ ಅದನ್ನು ಹೊಳಿಸಿ ಹೊಳಿಸಿ ಬೇಯಿಸ್ರಿ ನೀವು ಎರಡು ಕಡೆ. ಆಮೇಲೆ ಒಂದೇ ಕಡೆ ಭಾಳೋತನ ಬಿಟ್ಟು ಬೇಯ್ಸಕ್ಕೆ ಹೋಗ್ಬೇಡ್ರಿ, ಮೀಡಿಯಮ್ ಫ್ಲೇಮ್ದಾಗ ಚೆನ್ನಾಗಿ ಬೇಯಿಸ್ರಿ. ಅಂದ್ರನ ಈ ರೀತಿಯಾಗಿ ಶೇಂಗಾ ಹೋಳಿಗೆ ತಯಾರಾಗೋದು ಮತ್ತು ಮಸ್ತಾಗಿನೂ ಬರೋದು. ಹಿಂಗೆ ನೀವೆಲ್ಲ ಶೇಂಗಾ ಹೋಳಿಗೆಗಳನ್ನ ಮಾಡ್ಕೊಳ್ಬೇಕಾಕೈತ್ರಿ. ಹಂಗೆ ಅದೇ ರೀತಿ ನೀವು ಅಲ್ಲೇ ಡೈರೆಕ್ಟ್ನ ದೊಡ್ಡದಾಗಿ ಲಟ್ಟಿಸಿ ಅದ್ರೊಳಗೆ ಹಿಂಗೆ ಹೂರ್ಣ ತುಂಬಿ, ಅಂದ್ರೆ ಶೇಂಗಾದ ಹೂರ್ಣ ಇರ್ತೈತಿಲ್ಲ ಅದನ್ನು ತುಂಬಿ ಅಲ್ಲಿಂದಲ್ಲೇ ಈ ರೀತಿಯಾಗಿ ಕ್ಲೋಸ್ ಮಾಡ್ತಂದ್ರೆ ಹಿಂಗೂ ಮಾಡ್ಬೋದು ರೀ. ನೋಡಕ್ಕೆ ಮೋಮೋಸ್ ಗತ್ಲೆ ಕಾಣ್ತೈತಿ, ಚಂದ ಆಕತ್ರಿ, ಮಸ್ತಾಗಿ ಅದನ್ನೊಂದು ಈಟ್ ಕೈಯಿಂದ ಒತ್ತಿರಿ, ಆಮೇಲೆ ಲಟ್ಟಿಸ್ರಿ. ಇದಕ್ಕೆ ನೀವು ಬೇಕಂತಂದ್ರೆ ಎಣ್ಣೆ ಅಥವಾ ತುಪ್ಪ ಹಚ್ಚಿ ಲಟ್ಟಿಸ್ಬೋದು. ಹಂಗೆ ಎಣ್ಣೆ ಅಥವಾ ತುಪ್ಪ ಹಾಕಿ ಬೇಯಿಸನು ಬೋದ್ರಿ, ನಿಮಗೆ ಹೆಂಗೆ ಬೇಕೋ ಹಂಗೆ. ಇಲ್ಲ ಬರೀ ಹಿಟ್ಟು ಹಚ್ಚಿ ಲಟ್ಟಿಸಿ ಆಮೇಲೆ ತಲೆ ಹಾಕ್ತಂದ್ರೆ ಹಂಗೂ ನಡಿತೈತ್ರಿ. ತಿಳಿದ್ರಲ್ಲ? ತವಾಕ ಈ ಸಲ ಏನು ಮಾಡೋಣಪ್ಪ ಅಂತಂದ್ರೆ ಸ್ವಲ್ಪ ನಾವು ಎಣ್ಣೆ ಅಥವಾ ತುಪ್ಪನ ಹಿಂಗೊಂದು ಈಟ್ ಒರೆಸ್ದಂಗೆ ಮಾಡೋಣ. ಅದ್ರ ಮೇಲೆ ಇದನ್ನು ಹಾಕಿ ಬೇಯಿಸೋಣ, ಚಲೋ ತಂಗೆ ಆಗ್ತೈತ್ರಿ, ಮಸ್ತಾಗಿ ನೀವು ಮಾಡ್ಕೊಳ್ಬೋದು. ಆಮೇಲೆ ಇವು ಸ್ವಲ್ಪ ಹಿಟ್ಟು ಹಚ್ಚಿದ್ಕಿನ್ನ ಸ್ವಲ್ಪ ಆಗಿಂದಾಗ ಜಲ್ದಿ ತಿನ್ನೋರಿದ್ರೆ ಅಷ್ಟೇ ಹಿಂಗೆ ಎಣ್ಣೆ ಹಚ್ಚ್ರಿ, ಇಲ್ಲ ಬರೀ ಹಿಟ್ಟು ಹಚ್ಕೊಂಡು ಮಾಡ್ರಿ. ನಿಮ್ಗೆ ಯಾವಾಗ ಬೇಕೋ ಅವಾಗ ಬೇಯಿಸುವಾಗ ಒಂದಿಟ್ಟು ತುಪ್ಪ ಹಚ್ಚಿದ್ರೆ ಸಾಕು, ಚಲೋ ಹೊತ್ತಂಗೆ ಉಳಿತಾವು, ಭಾಳ ಮಸ್ತಾಗಿ ಅವಕ್ಕೇನೂ ಆಗೋದಿಲ್ಲ, ಚಂದಂಗೆ ನೀವು ಇಟ್ಕೊಂಡು ತಿನ್ಬೋದು. ಈ ರೀತಿಯಾಗಿ ಮಾಡಿದ್ರಿ ಅಂತಂದ್ರೆ ನಿಮಗೆ ಈ ಹಬ್ಬಕ್ಕೆ ಅಥವಾ ಯಾವುದೋ ಟೈಮ್ದಾಗೂ ಬೇಕಾದಂಗೆ ನೀವು ಶೇಂಗಾ ಹೋಳ್ಗೆ ಮಾಡಕ್ಕೆ ಬರ್ತೈತೆ ನಿಮಗೆ, ಮತ್ತು ಮಾಡ್ತೀರಿ, ಅದು ನಮ್ಮ ಗ್ಯಾರಂಟಿ. ಹಿಂಗನ ಚೆನ್ನಾಗಿ ಮಾಡಿರಿ. ಆಮೇಲೆ ನೀವು ಮಾಡಿದ್ಮೇಲೆ ಹೆಂಗೆ ಬಂದಿದ್ದು ಅನ್ನೋದು ನಾವು ಕಮೆಂಟ್ ಸೆಕ್ಷನ್ನಾಗ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಹಂಗೆ ಟ್ರೈ ಮಾಡಿರಿ ಅಂಥೇಳಿ ಮತ್ತೊಮ್ಮೆ ಹೇಳ್ತಾ, ನಮ್ಮ ಚಾನಲನ್ನು ಇನ್ನೂ ತನಕ ಏನ್ರಿ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ನು ಆಗಿಬಿಡ್ರಿ ಅಂತ ಹೇಳ್ತಾ, ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.